ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Darshan Aradhya ಅಂತ. mirrorkannada ಅಂತೇಳಿ 2021ರಲ್ಲಿ ನಾವು ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅವಾಗಿಂದನೂ ಶಿವ ಸರ್ ಅದಕ್ಕಿಂತ ಮುಂಚೆನೇ ಮಾಡ್ತಾಯಿದ್ರು, ಬಟ್ ನನಗೆ ಆವಾಗ ಗೊತ್ತಾಗಿದ್ದು, ನಾನು ಯಾವಾಗ ಡಿಜಿಟಲ್ ಇದು ಮಾಡಿದೆ ಆವಾಗ ಶಿವ ಸರ್ ಮಾಡ್ತಾ ಇದ್ದಾರೆ Karnataka TV ಅಂತ ಗೊತ್ತಾಯಿತು. ಸೊ ಕರ್ನಾಟಕ ಟಿವಿಲಿ ನಾನು ಗಮನಿಸಿದ್ದೆ ಏನಂದರೆ, ಅವರು ಸಡನ್ಲಿ ಏನೋ ಮಾಡಬೇಕು. ನಾನು ಒಂದು ಮಿಸ್ಟೇಕ್ ಮಾಡಿದ್ದೆ, 150 ಸೀಟರ್ದೊಂದು ಆಫೀಸ್ ತೊಗೊಂಡ್ಬಿಟ್ಟೆ ನಾನು. mirrorkannada ಮಾಡ್ತೀನಿ ಅಂತ ಡಿಸೈಡ್ ಮಾಡಿದಾಗ ನಾನು ನನ್ನ ವೈಫು ಅವಾಗಿನ ಫ್ರೆಂಡ್ಸ್ ಆಗಿದ್ವಿ, ಬಟ್ ಇಬ್ಬರು ಸೇರಿ ಒಂದು 150 ಸೀಟ್ದೊಂದು ಆಫೀಸ್ ತೊಗೊಂಡು ದೊಡ್ಡದಾಗಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ನಮಗೆ ಅದರಿಂದ ಲಕ್ಷಾಂತರ ರೂಪಾಯಿ ಲಾಸ್ ಆಯಿತು. ಅದೇ ಟೈಮಿಗೆ ಲಾಕ್ಡೌನ್ ಬೇರೆ ಮಾಡಿದ್ರು, ಥರ್ಡ್ ವೇವ್ದು ಲಾಕ್ಡೌನ್ ಆಯಿತು, ತುಂಬ ಲಕ್ಷಾಂತರ ರೂಪಾಯಿ ಲಾಸ್ ಆಯಿತು. ಬಟ್ ಶಿವು ಸರ್ ಏನು ಮಾಡಿದ್ರು, ಒಬ್ಬರೇ ಕುತ್ಕೊಂಡು ಮಾಡ್ತಾಯಿದ್ರು. ಒಬ್ಬರು ಮಾಡಿ ಆಮೇಲೆ ಒಂದು ಇಬ್ಬರು ತಗೊಂಡು, ಆಮೇಲೆ 5 ಜನ ತಗೊಂಡು, ಆಮೇಲೆ ಆಫೀಸ್ ಚಿಕ್ಕದು ಅದನ್ನು ದೊಡ್ಡದು ಮಾಡ್ಕೊಂಡು, ಅದನ್ನು ದೊಡ್ಡದು ಮಾಡ್ಕೊಂಡು ಈಗ 2 ಆಫೀಸ್ ಮಾಡಿ. ಸೊ ಡಿಜಿಟಲ್ ಮೀಡಿಯಾನ ಯಾರಾದರೂ ಸ್ಟಾರ್ಟ್ ಮಾಡಬೇಕು ಅಂದರೆ ಈ ಥರದ್ದನ್ನು ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಅದೇ ಥರದ್ದನ್ನು ಅನುಭವಿಸಿ ಕಲ್ತ್ಕೋಬೇಕಾಯ್ತು. ದೊಡ್ಡ ಆಫೀಸ್ 150 ಸೀಟಿಂದ ಮತ್ತೆ 70 ಸೀಟಿಗೆ ಬಂದ್ವಿ, 70 ಸೀಟಿಂದ 30 ಸೀಟರ್ಗೆ ಬಂದ್ವಿ, 30 ಸೀಟಿಂದ ಕೊನೆಗೆ ನಾವು 10 ಸೀಟ್ದೊಂದು ಚಿಕ್ಕ ಆಫೀಸ್ ಮಾಡ್ಕೊಂಡ್ವಿ. ಆಮೇಲೆ ಬೇಡ ಅಂತೇಳಿ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಇಬ್ಬರು ಸೇರಿ ಒಂದು ಆಫೀಸ್ ಮಾಡೋಣ ಅಂತ ಮಾಡಿದ್ವಿ. ಹಾಗೆ ನಡೀತಾ ಇದೆ. ಅದ್ರ ಜೊತೆಲಿ ಡಿಜಿಟಲ್ ಮಾರ್ಕೆಟಿಂಗು ಆ್ಯಕ್ಚುಲಿ ಅದು ನಾವು ಮಾಡ್ತಾ ಇದ್ದೀವಿ. ಡಿಜಿಟಲ್ ಮಾರ್ಕೆಟಿಂಗ್ಗೆ ನಮಗೆ ಮೈನ್ ಸೋರ್ಸ್ ಆಫ್ ಇನ್ಕಮ್ ಆಗಿದೆ. ಸೊ ನಾನು ಏನು ಚಾನಲಲ್ಲಿ ಅಂದರೆ ಬೇರೆ ಚಾನಲ್ಗಳಲ್ಲಿದ್ದಾಗ ನಾನೇನು ಸ್ಯಾಲ್ರಿ ತಗೊಳ್ತಾ ಇದ್ದೆ, ಅದರ 10 ಪಟ್ಟು ದುಡಿಯೋದು ನನಗೆ ಇವಾಗ ಅವಕಾಶ ಸಿಕ್ಕಿದೆ. ಅದನ್ನು ತಗೊಳ್ತಾ ಇದ್ದೀನಿ ಮತ್ತು ತುಂಬ ಚೆನ್ನಾಗಿ ಜೀವನ ಲೀಡ್ ಮಾಡ್ತಾ ಇದ್ದೀನಿ. ಶಿವು ಸರ್ನ ನೋಡಿದಾಗೆಲ್ಲ ನನಗೆ ಇನ್ಸ್ಪೈರ್ ಆಗುತ್ತೆ ದಟ್ ಇವ್ರ ಥರ ಇರಬೇಕು ಅಥವಾ ಇವ್ರ ಥರ ಮಾಡಬೇಕು ಅಂತ. ಯಾಕಂದರೆ ನಮಗೆಲ್ಲ ಚಾನಲ್ಗೆ ಬಂದಾಗ ಯಾರಿದ್ರು ಅಂದರೆ ತುಂಬ ವರ್ಷದ ಹಿಂದೆ ಅಲ್ಲ, ನಾನು ಬಂದಿದ್ದೊಂದು 2017ರಲ್ಲಿ. 2017ರಲ್ಲಿ ನಾನು ಬಂದಾಗ ಅವರು ನನಗೆ ಹೇಳ್ತಿದ್ದಿದ್ದು ಇದೇ ಮಾತು, ಆಗಲೇ ಸರ್ ಹೇಳ್ದಂಗೆ, ನಿಮಗೆ ಸ್ಯಾಲ್ರಿ ಕೊಡ್ತಿರೋದೇ ದೊಡ್ಡ ವಿಷಯ, ಅಂತಂದ್ರೆ ನೀವು ಜಾಸ್ತಿ ಸ್ಯಾಲ್ರಿ ಕೇಳೋದು ತಪ್ಪಾಗುತ್ತೆ, ಅಪರಾಧ ಆಗುತ್ತೆ ಅನ್ನೋ ಥರ. ತುಂಬ ಚಾನಲ್ಗಳಲ್ಲಿ ಸ್ಯಾಲ್ರಿಗೋಸ್ಕರನೇ ಜಗಳ ಆಗಿ ಅದರಿಂದ ನೊಂದು, ಮತ್ತು ನಮ್ಮ ಕೆಲಸ ಹೆಂಗಿತ್ತು ಅಂತಂದರೆ ಅದು ಇಲ್ಲಿ ಮಾಡಿದವ್ರು ಎಲ್ರಿಗೂ ಗೊತ್ತಿರುತ್ತೆ, 24x7 ನೀನು ಯಾವಾಗಲೂ ಪೊಲೀಸ್ ಮನ್ ಥರ ರೆಡಿ ಇರಬೇಕು. ಅದರಲ್ಲೂ ಪೊಲಿಟಿಕಲ್ ರಿಪೋರ್ಟರ್ಗೆ, ಕ್ರೈಮ್ ರಿಪೋರ್ಟರ್ಸಿಗೆಲ್ಲ ಗೊತ್ತಿರುತ್ತೆ, 24x7 ready ಇರಬೇಕು. ನಾವು ನಮಗೆ ಹೆಂಡತಿ ಮಕ್ಳು ಇರಬಾರ್ದು, ಮನೆಗೆ ಹೋಗ್ತೀನಿ ಅಂತ ಅನ್ಬಾರ್ದು, ರಜೆ ಕೇಳಬಾರ್ದು, ಆದರೆ ನಾವು 24 ಗಂಟೆ ಕೆಲಸ ಮಾಡೋಕ್ಕೆ ರೆಡಿ ಇರಬೇಕು, ಸ್ಯಾಲ್ರಿ ಮಾತ್ರ ಕೇಳಬಾರ್ದು ಅಂತ. ಇದು ನಾನು ಕೆಲಸ ಮಾಡಿರೋ ಸಂಸ್ಥೆಗಳ ಮೇಲೆ ಮಾಡ್ತಾ ಇರೋ ದೂರು ಅಂತಲ್ಲ, ಅಪಾಪ ಅವ್ರ ಪರಿಸ್ಥಿತಿ ಅವತ್ತಿಗೆ ಹಂಗಿತ್ತು. ಅಲ್ಲಿ ನನಗೆ ಯಾರು ಕೆಲಸ ಕೊಟ್ಟಿದ್ರು ಅಥವಾ ನನಗೆ ಯಾರು ನಾನು ಕೇಳ್ತಾ ಇದ್ದೆ ಅವ್ರ ಹತ್ರ, ನನಗೆ ಒಂದು 20,000 ರೂಪಾಯಿ ಸಂಬಳ ಮಾಡ್ಕೊಡಿ ಸರ್ ಸಾಕು ಅಂತ. ಅವರು ಆ ಪರಿಸ್ಥಿತಿಲಿ ಇರಲಿಲ್ಲ. ಅದಾದ್ಮೇಲೆ ನಂಗೆ ಗೊತ್ತಾಗಿದ್ದು ಪಾಪ ಅವ್ರಿಗೆ ಸಂಬಳ ಬಂದು 3-4 ತಿಂಗಳಾಗಿತ್ತು. ಅವರು ಅದನ್ನ ನಮ್ಮ ಹತ್ರ ಹೇಳ್ಕೊಳ್ತಿರ್ಲಿಲ್ಲ, ಆದರೆ ಅವರು ಮ್ಯಾನೇಜ್ಮೆಂಟ್ನ ಪರವಾಗಿ ನಮ್ಮ ಹತ್ರ ಮಾತಾಡ್ತಾ ಇದ್ರು ಅಂತ. ಸೊ ಅಂಥ ಪರಿಸ್ಥಿತಿಲಿ ಅವರು ನಮ್ದು ನಾವು ಯಾರ ಹತ್ರ ಹೋಗಿ ಕೇಳ್ತಿದ್ವಿ, ಅವರು ಇರ್ತಿದ್ರು. ಹಾಗಾಗಿ ಇದಾದ್ಮೇಲೆ ನಾವು ಏನು ಮಾಡಬೇಕು ಅನ್ನೋ ಪರಿಸ್ಥಿತಿಲಿ ನನಗೆ ಹಾಯ್ ಬೆಂಗಳೂರಿಂದ ಒಂದು ಆಫರ್ ಬಂತು. ಹಾಯ್ ಬೆಂಗಳೂರಿಗೆ ಹೋದೆ. ನಾನು ಅಲ್ಲಿ ತುಂಬ ಚೆನ್ನಾಗಿದ್ದೆ ಹಾಯ್ ಬೆಂಗಳೂರಲ್ಲಿ. ಹಾಯ್ ಬೆಂಗಳೂರು ಬಿಟ್ಟ ನಂತರ ಏನು, because ನನಗೆ ಅಲ್ಲಿ ಸಿಗ್ತಾ ಇದ್ದಿದ್ದ ಸ್ಯಾಲ್ರಿ ಹೊರಗಡೆ ಸಿಗಲ್ಲ TV ಚಾನಲಲ್ಲಿ ಅನ್ನೋದು ನನಗೆ ಗೊತ್ತಿತ್ತು. ಬಿಟ್ಟ ನಂತರ ಏನು ಅಂದಾಗ ಒಂದು ಧೈರ್ಯ ಮಾಡಿ ನಾನು ಮತ್ತು ಯಾವತ್ತಿಗೆ ನನ್ನ ಫ್ರೆಂಡು, ಇವತ್ತು ನನ್ನ ವೈಫು ಇಬ್ಬರು ಸೇರಿ ಈ ಒಂದು mirrorkannada ಸ್ಟಾರ್ಟ್ ಮಾಡಿದ್ವಿ. ಅದು ತುಂಬ ಚೆನ್ನಾಗಿ ನಮಗೆ ಒಂದು ಜೀವನ ಕೊಟ್ಟಿದೆ. ಸೊ ಡಿಜಿಟಲ್ ಅನ್ನೋದನ್ನ ನಾವು ತುಂಬ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ಬಟ್ ಬರೋರು ನನಗೆ ಒಂದೇ ಒಂದು ಇದರಲ್ಲಿರುವ ಸದಾಕಾಲ ಕಾಡುವ ಒಂದೇ ಒಂದು ಪ್ರಶ್ನೆ ಏನಂದರೆ, ಅಕಾರ್ಡಿಂಗ್ ಟು ಸೆಂಟ್ರಲ್ ಗೌರ್ನಮೆಂಟ್ ನಾವು ಸುದ್ದಿಯನ್ನು ಕೊಡುವಂತಿಲ್ಲ ಅನ್ನೋದೊಂದಿದೆ. ಅಂದರೆ ಡಿಜಿಟಲಲ್ಲಿ ನಾವು ಸುದ್ದಿ ಮಾಡಿದ್ರೆ ಅಥವಾ ಯಾವುದಾದ್ರೂ ನ್ಯೂಸನ್ನು ನಾವು ಬಿತ್ತರ ಮಾಡ್ತೀವಿ ಅಂತ ಆದರೆ ನಮಗೆ ಪರ್ಮಿಷನ್ನೇ ಇಲ್ಲ, ಅದು ಇಲ್ಲೀಗಲ್ ಅಂತ. media ದಲ್ಲಿ ನಾವು ಯಾರು ಸ್ಯಾಟಲೈಟ್ ಚಾನಲ್ ಇದೆ, ಯಾರು ರಿಜಿಸ್ಟರ್ಡ್ ನ್ಯೂಸ್ ಪೇಪರ್ಸ್ ಇದೆ, ಅವ್ರಿಗೆ ಅದ್ರ ರೈಟ್ಸ್ ಇದೆ, ನಮಗೆ ಅದನ್ನು ಮಾಡ್ಲಿಕ್ಕೆ ರೈಟ್ಸೇ ಇಲ್ಲ ಅನ್ನೋದೊಂದು ಇದೆ. ಆ ಕಾರಣಕ್ಕೆ ಅದು ಒಂದರ ದೃಷ್ಟಿಯಲ್ಲಿ ನಾವೇನಾದರೂ ಒಗ್ಗಟ್ಟಿನಿಂದ ನಮ್ಮ ನಮ್ಮಲ್ಲಿ ಏನಿದ್ರು ಅದನ್ನು ಬಿಟ್ಟು ನಾವು ಆ ನಿಟ್ಟಿನಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರೆ ನಾವು ಫುಲ್ ಟೈಮ್ ಇದನ್ನ ಮಾಡೋದ್ರಲ್ಲಿ ಮತ್ತೆ ಪತ್ರಕರ್ತರನ್ನ ನಾವು ಇದಕ್ಕೆ ಅಪ್ಡೇಟ್ ಆಗಿ ಅಂತ, ನಾವು ಈಗ ಸ್ಯಾಟಲೈಟಿಗೆ ಅಪ್ಡೇಟ್ ಆಗೋ ಅವಶ್ಯಕತೆ ಇಲ್ಲ, ಅವರು ಇದಕ್ಕೆ ಅಪ್ಡೇಟ್ ಆಗುವಂತೆ ನಾವು ಅವ್ರಿಗೂ ಕೂಡ ಸ್ಫೂರ್ತಿ ಆಗುವ ಸಾಧ್ಯತೆಗಳಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಗಮನ ಹರಿಸ್ಬೇಕಿದೆ.